ನಮಸ್ಕಾರ, ನಾನು ನಿಮ್ಮ PRASAD, ಯೋಗ ಗುರು, Parivartana Yoga. ಇವತ್ತು ನಾವು ಸೂರ್ಯ ನಮಸ್ಕಾರದ ಬಗ್ಗೆ ನೋಡೋಣ. ಸೂರ್ಯ ನಮಸ್ಕಾರ ಅತಿ ಹೆಚ್ಚು ಜನಪ್ರಿಯತೆಯನ್ನು ಪಡೆದಿರ್ತಕ್ಕಂತಹ ಒಂದು ಯೋಗ ವಿಧಾನ. ನಮ್ಮ ದೇಹದ ಮತ್ತು ಮನಸ್ಸಿಗೆ ಅತಿ ಹೆಚ್ಚು ಅನುಕೂಲವನ್ನು ತಂದುಕೊಡುವಂತಹ, ತುಂಬ ಸರಳವಾದಂತಹ, ಎಲ್ಲರೂ ಅಭ್ಯಾಸ ಮಾಡಬಹುದಾದಂತಹ ಒಂದು ಯೋಗಾಸನಗಳ ಒಂದು ಗುಚ್ಛ ಅಂಥೇಳಿ ನಾವು ಕರಿಬೋದು. ಈ ಸೂರ್ಯ ನಮಸ್ಕಾರದಿಂದ ನಮಗಾಗುವಂತಹ ಅನುಕೂಲಗಳೇನು? American College of Sports Medicine ಹಾಗೂ ಅಮೇರಿಕನ್ ಹಾರ್ಟ್ ಅಸೋಸಿಯೇಷನ್ ಅವರ ಗೈಡೆನ್ಸ್ ಪ್ರಕಾರ ಒಬ್ಬ ವ್ಯಕ್ತಿ ಒಂದು ವಾರದಲ್ಲಿ 6 ದಿನಗಳ ಕಾಲ ಸುಮಾರು ಅರ್ಧ ಗಂಟೆ ವಿಗರಸ್ ಆದಂತಹ ಅಥವಾ ತೀವ್ರವಾದಂತಹ ಒಂದು ಫಿಸಿಕಲ್ ಆ್ಯಕ್ಟಿವಿಟೀಸನ್ನು ಮಾಡೋದ್ರಿಂದ ಸುಮಾರು 4ರಿಂದ 6 MET, metabolic equivalent of task, METಯಷ್ಟು ಶಕ್ತಿಯನ್ನು ಬರ್ನ್ ಮಾಡ್ಬೋದು ಅಥವಾ ಅಷ್ಟು ಅಗತ್ಯ ಇದೆ ಅಂಥೇಳಿ ಒಂದು ಗೈಡ್ಲೈನ್ಸನ್ನು ಅವರು ಕೊಟ್ಟಿದ್ದಾರೆ. ಸೊ ಹಾಗಾದರೆ ಸೂರ್ಯ ನಮಸ್ಕಾರ ಮಾಡೋದ್ರಿಂದ ನಮಗೆ ಎಷ್ಟು ಪ್ರಮಾಣದ ಕ್ಯಾಲರೀಸ್ ಬರ್ನ್ ಆಗುತ್ತೆ? ಸೊ ಒಂದು ಅಧ್ಯಯನದ ಪ್ರಕಾರ ಸುಮಾರು 2.9ರಿಂದ 7.4ರವರೆಗೆ, 2.9 ಮತ್ತು 7.4ರ ನಡುವಿನ METಯಷ್ಟು ನಮ್ಮ ಕ್ಯಾಲೋರೀಸನ್ನ ನಾವು ಬರ್ನ್ ಮಾಡ್ಬೋದು. ವಿವಿಧ ಪ್ರಕಾರ ಅಥವಾ ವಿವಿಧ ರೀತಿಯ ನಾವು ಸೂರ್ಯ ನಮಸ್ಕಾರಗಳನ್ನು ಮಾಡೋದ್ರಿಂದ ಇಷ್ಟು ಪ್ರಮಾಣದ ನಾವು ಕ್ಯಾಲೋರೀಸನ್ನು ಬರ್ನ್ ಮಾಡ್ಬೋದು ಅಂತೇಳಿ ಒಂದು ಅಧ್ಯಯನ ತಿಳಿಸುತ್ತೆ. ಮತ್ತು ಹಾಗೇನೆ ಅದರ ಜೊತೆಗೆ ಸುಮಾರು 14 ಸ್ನಾಯುಗುಚ್ಛಗಳು, ನಮ್ಮ ದೇಹದಲ್ಲಿರ್ತಕ್ಕಂತಹ ಸ್ನಾಯುಗುಚ್ಛಗಳು ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಆಕ್ಟಿವೇಟ್ ಆಗುತ್ತೆ. ಮತ್ತು ಅದ್ರ ಜೊತೆಗೆ ಬಹಳ ಮುಖ್ಯವಾಗಿ ನಮ್ಮ ಸ್ನಾಯುಗುಚ್ಛಗಳು ಹೇಗೆ ಕೆಲಸ ಮಾಡುತ್ತೆ, ಯಾವ ದಿಕ್ಕಿನಲ್ಲಿ ಕೆಲಸ ಮಾಡುತ್ತೆ ಅನ್ನೋದು ನಾವು ಸೂರ್ಯ ನಮಸ್ಕಾರ ಮಾಡ್ತಾ ಇರುವಾಗ ನಮಗೆ ಸ್ವಯಂ ಅರಿವಿಗೆ ಬರುತ್ತೆ. ನಮಗೆ ಸ್ವಯಂ ಅರಿವಿಗೆ ಬರೋದ್ರಿಂದ ನಮ್ಮ ದೇಹದ ಮಾಂಸಖಂಡಗಳ ರಕ್ಷಣೆ ತುಂಬ ಚೆನ್ನಾಗಿ ಆಗುತ್ತೆ ಮತ್ತು ಆರೋಗ್ಯ ಪೂರಕವಾದಂತಹ ದೈಹಿಕ ಶಕ್ತಿ ಅಥವಾ ದೈಹಿಕ ದಾರ್ಢ್ಯತೆ ಬೆಳವಣಿಗೆಗೆ ಸಹಾಯ ಆಗುತ್ತೆ. ಹಾಗಾಗಿ ಸೂರ್ಯ ನಮಸ್ಕಾರ ಯಾವೆಲ್ಲ ಪ್ರಕಾರಗಳಲ್ಲಿ ಮಾಡ್ಬೋದು, ನಮ್ಮ ದೇಹ ಮತ್ತು ಮನಸ್ಸಿನ ಆರೋಗ್ಯಕ್ಕೆ ಅನುಕೂಲವಾಗುವಂತಹ ಸೂರ್ಯ ನಮಸ್ಕಾರ ಮಾಡೆಲ್ ಯಾವುದು ಅಂತೇಳಿ ನಾವು ನೋಡೋಣ. ಸೂರ್ಯ ನಮಸ್ಕಾರಗಳನ್ನು ವಿವಿಧ ಪ್ರಕಾರಗಳಲ್ಲಿ ಮಾಡ್ತೇವೆ. ಬಹಳ ಆರೋಗ್ಯಪೂರಕವಾದಂತಹ ಸೂರ್ಯ ನಮಸ್ಕಾರ ಮೆಥಡ್ ಯಾವುದಪ್ಪ ಅಂತ ಹೇಳಿದ್ರೆ ಅದು 12 ಸ್ಟೆಪ್ ಸೂರ್ಯ ನಮಸ್ಕಾರ, 12 ಹಂತಗಳ ಸೂರ್ಯ ನಮಸ್ಕಾರ. ಅದರಲ್ಲಿ 8 ಆಸನಗಳನ್ನು ಒಳಗೊಂಡಿರುತ್ತೆ ಮತ್ತು 4 ಆಸನಗಳು ರಿಪೀಟ್ ಆಗತ್ತೆ. ಸೊ ಮೊದಲು ತಾಡಾಸನದಲ್ಲಿ ನೇರವಾದಂತಹ ಭಂಗಿಯಲ್ಲಿ ಹೀಗೆ ನಿಂತು ಉಸಿರಾಟವನ್ನು ಗಮನಿಸ್ತಾ ಮತ್ತು ದೇಹವನ್ನು ಗಮನಿಸ್ತಾ, ದೇಹದ ಮೇಲೆ ಗಮನವನ್ನು ಹರಿಸ್ತಾ ನಿಧಾನವಾಗಿ ನಮಸ್ಕಾರ ಸ್ಥಿತಿ.
ನಮಸ್ಕಾರ ಸ್ಥಿತಿಗೆ ಬಂದ ನಂತರ ಮೊದಲನೇ ಆಸನ ಹಸ್ತ ಉತ್ಥಾನಾಸನ. ದೀರ್ಘವಾಗಿ ಗಾಳಿಯನ್ನು ಒಳಗೆ ತಗೊಂಡು ದೇಹವನ್ನು ಹಿಂದೆ ಸ್ಟ್ರೆಚ್ ಮಾಡಬೇಕು. ಎಷ್ಟು ಸಾಧ್ಯವಾಗುತ್ತೆ ಅಷ್ಟು. ನಿಧಾನವಾಗಿ ಗಾಳಿಯನ್ನು ಹೊರಗಾಕಿ ಪಾದಹಸ್ತಾಸನ. ಮುಂದೆ ಬೆಂಡ್ ಮಾಡಬೇಕು, ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಮುಂದೆ ಬೆಂಡ್ ಮಾಡಬೇಕು. ಕತ್ತನ್ನು ಕೂಡ ಬಾಗಿಸ್ಬೇಕು. ಮೂರನೇ ಆಸನ ಅಶ್ವ ಸಂಚಾಲನಾಸನ ಅಥವಾ ಏಕಪಾದ ಪ್ರಸರಣಾಸನ. ನಿಧಾನವಾಗಿ ಹಸ್ತಗಳನ್ನು ಎರಡೂ ಕಾಲಿನ ಪಕ್ಕದಲ್ಲಿ ಊರಿ ಬಲಗಾಲನ್ನು ಹಿಂದೆ ಸ್ಟ್ರೆಚ್ ಮಾಡಬೇಕು. ಬಲಗಾಲನ್ನು ಸಂಪೂರ್ಣ ಹಿಂದೆ ಮಾಡಿ ಮೇಲೆ ಮೇಲೆ ಅಶ್ವ ಸಂಚಾಲನಾಸನ. ಹಾಗೆ ದ್ವಿಪಾದ ಪ್ರಸರಣಾಸನ ಅಥವಾ ಚದುರಂಗ ದಂಡಾಸನ ಅಂತ ಕೂಡ ನಾವು ಕರಿತೀವಿ. ಎರಡೂ ಕಾಲುಗಳನ್ನು ಜೋಡಿಸಿ ಬಾಡಿಯನ್ನು ಸ್ಲ್ಯಾಂಟ್ ಮಾಡಬೇಕು. ಬಲ ಕೈಗಳ ಮೇಲಿರಬೇಕು. ನೆಕ್ಸ್ಟ್ ಶಶಾಂಕಾಸನ. ಮಂಡಿಗಳನ್ನು ನೆಲಕ್ಕೂರಿ ಹಿಂದೆ ಹಿಮ್ಮಡಿಗಳ ಮೇಲೆ ಕೂರಬೇಕು. ಹಣೆಯನ್ನು ನೆಲದ ಮೇಲಿಡಬೇಕು. ವಿಶ್ರಾಂತಿ. ನೆಕ್ಸ್ಟ್ ಅಷ್ಟಾಂಗ ನಮಸ್ಕಾರ. ನಿಧಾನ ಬಾಡಿ ರೈಸ್ ಮಾಡಿ ಕಾಲು ಬೆರಳುಗಳನ್ನು ನೆಲಕ್ಕೆ ಸಹಾಯವಾಗಿ ಕೊಟ್ಟು ಎದೆಯ ಭಾಗವನ್ನು ಹಸ್ತಗಳ ನಡುವೆ ಪ್ಲೇಸ್ ಮಾಡಬೇಕು. ನೆಕ್ಸ್ಟ್ ಭುಜಂಗಾಸನ. ಕಾಲುಗಳನ್ನು ನೇರ ಮಾಡಿ ಅಥವಾ ಊರ್ಧ್ವಮುಖ ಶ್ವಾನಾಸನ. ಕೈಗಳನ್ನು ನೇರ ಮಾಡಿ ಮೇಲೆ ನೋಡಿ. ನೆಕ್ಸ್ಟ್ ಅಧೋಮುಖ ಶ್ವಾನಾಸನ. ಕಾಲುಗಳನ್ನು ಮಡಚಿ ಕಾಲು ಬೆರಳುಗಳನ್ನು ನೆಲದ ಮೇಲಿಟ್ಟು ಎರಡೂ ಪಾದಗಳನ್ನು ಸಂಪೂರ್ಣ ನೆಲದ ಮೇಲೆ ಊರಿ ಒಳಗೆ ಕತ್ತನ್ನು ಒಳಗೆ ಬಗ್ಗಿಸ್ಬೇಕು. ಶಶಾಂಕಾಸನ. ನಿಧಾನವಾಗಿ ಮಂಡಿಗಳನ್ನು ನೆಲದ ಮೇಲಿಟ್ಟು ಹಣೆಯನ್ನು ನೆಲದ ಮೇಲಿಟ್ಟು ವಿಶ್ರಾಂತಗೊಳಿಸ್ಬೇಕು. ಅಷ್ಟು ಅಶ್ವ ಸಂಚಾಲನಾಸನ. ಮತ್ತೆ ಬಲಗಾಲನ್ನು ಮುಂದೆ ತಗೋಬೇಕು. ಪಾದಹಸ್ತಾಸನ. ಎರಡೂ ಕಾಲುಗಳನ್ನು ಜೋಡಿಸಿ ಹಣೆಯನ್ನು ಮಂಡಿಯ ಹತ್ರ ತಗೋ. ಅರ್ಧ ಚಕ್ರಾಸನ.
ನಮಸ್ಕಾರ ಸ್ಥಿತಿ ಮತ್ತು ವಿಶ್ರಾಂತಿ. ಈ ರೀತಿ 12 ಹಂತಗಳಲ್ಲಿ ನಾವು ಇದನ್ನು ಮಾಡ್ತೀವಿ. ಇದರಲ್ಲಿ ವಿಶೇಷವಾಗಿ ಶಶಂಕಾಸನವನ್ನು ಆ್ಯಡ್ ಮಾಡ್ತೀವಿ. ಬಹುತೇಕ ಕಡೆ ಶಶಂಕಾಸನ ಇರೋದಿಲ್ಲ. ಸ್ವಲ್ಪ ಯಂಗಾಗಿರುವಾಗ, ಆರೋಗ್ಯಪೂರ್ವಕವಾಗಿರುವಾಗ ದೇಹವನ್ನು ನಾವು ಫಿಟ್ಟಾಗಿ ಇಟ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ಯೋಗ ಅಥವಾ ಸೂರ್ಯ ನಮಸ್ಕಾರವನ್ನು ಅಭ್ಯಾಸ ಮಾಡುವಾಗ ಶಶಂಕಾಸನದ ಅಗತ್ಯ ಇರೋದಿಲ್ಲ. ಆದರೆ ಶಶಂಕಾಸನವನ್ನು ನಾವು ಅಳವಡಿಸೋದ್ರಿಂದ ದೇಹಕ್ಕೆ ಸಮ ಪ್ರಮಾಣದಲ್ಲಿ ಅಥವಾ ಅಗತ್ಯ ಪ್ರಮಾಣದಲ್ಲಿ ವಿಶ್ರಾಂತಿ ಸಿಗುತ್ತೆ. ಹಾಗಾಗಿ ಇದನ್ನು ಎಲ್ಲ ಏಜ್ನವರು ಕೂಡ, ಸ್ವಲ್ಪ ಬಲಹೀನತೆ ಇರುವಂಥವರು ಕೂಡ ಈ ಮಾಡ್ಯೂಲನ್ನು ನಿರಂತರವಾಗಿ ಅಭ್ಯಾಸ ಮಾಡ್ಬೋದು. ಇದರಲ್ಲಿ ಬಹಳ ಮುಖ್ಯವಾಗಿ ಉಸಿರಾಟದ ಮೇಲೆ ನಾವು ಹೆಚ್ಚಿನ ಗಮನವನ್ನು ಹರಿಸ್ಬೇಕಾಗತ್ತೆ. ಉಸಿರಾಟವನ್ನು ಕೂಡ ಗಮನಿಸೋಣ. ನಮಸ್ಕಾರ ಸ್ಥಿತಿ ಹೀಗಿರುವಾಗ ಸಮ ಪ್ರಮಾಣದ ಉಸಿರಾಟ ಇರುತ್ತೆ, ಸಹಜ ಸ್ಥಿತಿಯಾದಂಥ ಉಸಿರಾಟ ಇರುತ್ತೆ. ಮೊದಲನೇ ಹಂತದಲ್ಲಿ ಹಸ್ತ ಉತ್ಥಾನಾಸನ ಮಾಡುವಾಗ ಗಾಳಿಯನ್ನು ಒಳಗೆ ತಗೊಳ್ಬೇಕು ದೀರ್ಘವಾಗಿ. ಹೀಗೆ ಗಾಳಿಯನ್ನು ಒಳಗೆ ತಗೊಂಡು ಹಿಂದೆ ಸ್ಟ್ರೆಚ್ ಮಾಡಬೇಕು. ಕಾಲುಗಳು ಬಲವಾಗಿರಬೇಕು, ಬೆನ್ನು ಹಿಂದಕ್ಕೆ ಬಾಗಿರಬೇಕು, ಕೈಗಳು ಹಿಂದೆ ನೇರ ಇರಬೇಕು. ಹೊಟ್ಟೆಯ ಭಾಗ ಸ್ಟ್ರೆಚ್ ಆಗುತ್ತೆ, ನಿಮ್ಮ ಎದೆ ಭಾಗ ಸ್ಟ್ರೆಚ್ ಆಗುತ್ತೆ, ಬೆನ್ನಿನ ಮಾಂಸಖಂಡಗಳ ಮೇಲೆ ಒತ್ತಡ ಇರುತ್ತೆ ಮತ್ತು ಗಂಟಲು ಸ್ಟ್ರೆಚ್ ಆಗುತ್ತೆ. ಹೀಗೆ ನೇರ ಹಿಂದೆ ಬಾಗಬೇಕು ಎಷ್ಟು ಸಾಧ್ಯವಾಗುತ್ತೆ ಅಷ್ಟು. ನೆಕ್ಸ್ಟ್ ಪಾದಹಸ್ತಾಸನ ಮಾಡುವಾಗ ಗಾಳಿಯನ್ನು ಹೊರಗೆ ಹಾಕಬೇಕು. ಬಹಳ ಮುಖ್ಯವಾಗಿ ಗಾಳಿಯನ್ನು ಹೊರಗಾಕಿ ಸೊಂಟದಿಂದ ದೇಹವನ್ನು ಬಾಗಿಸ್ಬೇಕು. ಕಾಲುಗಳು, ಮಂಡಿಗಳು ನೇರ ಇರಬೇಕು ಪಾದಹಸ್ತಾಸನದಲ್ಲಿ. ಕೈಗಳು ಕಾಲುಗಳ ಪಕ್ಕದಲ್ಲಿ ನೆಲದ ಮೇಲೆ ಇಡ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಹೀಗೆ ಪಾದಹಸ್ತಾಸನ ಮಾಡುವಾಗ ಹೊಟ್ಟೆಯ ಆರ್ಗನ್ಸ್ಗಳು ಸ್ಟಿಮ್ಯುಲೇಟ್ ಆಗುತ್ತೆ, ಸಯಾಟಿಕಾ ನರ್ವ್ ಸ್ಟಿಮ್ಯುಲೇಟ್ ಆಗುತ್ತೆ, ಕಾಲುಗಳ ಹಿಂಭಾಗ ಚೆನ್ನಾಗಿ ಸ್ಟ್ರೆಚ್ ಆಗುತ್ತೆ, ತಲೆಯ ಮೇಲೆ ಹೆಚ್ಚಿನ ರಕ್ತ ಸಂಚಾರ ಇರುತ್ತೆ ತಲೆಯ ಭಾಗಕ್ಕೆ. ಸ್ವಲ್ಪ ಮಾನಸಿಕವಾದಂತಹ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ ಕೂಡ ಪಾದಹಸ್ತಾಸನ ಸಹಕಾರಿಯಾಗತ್ತೆ. ಹಣೆಯನ್ನು ಮಂಡಿ ಹತ್ತಿರ ತಗೊಳ್ಬೋದು. ಗಾಳಿಯನ್ನು ಹೊರಗಾಕ್ತಿರ್ಬೇಕು, ಆಕ್ಟಿವ್ ಎಕ್ಸಲೇಷನ್. ಅಶ್ವ ಸಂಚಾಲನಾಸನ ಅಥವಾ ಏಕಪಾದ ಪ್ರಸರಣಾಸನ. ಹಸ್ತಗಳನ್ನು ಎರಡು ಕಾಲುಗಳ ಪಕ್ಕದಲ್ಲಿ ನೆಲದ ಮೇಲೆ ಊರಬೇಕು. ಬಲಗಾಲನ್ನ ಸಂಪೂರ್ಣ ಹಿಂದೆ ಸ್ಟ್ರೆಚ್ ಮಾಡಬೇಕು. ಇಲ್ಲಿ ಮುಖ್ಯವಾಗಿ ಎಡಗಾಲು ಎರಡು ಹಸ್ತಗಳ ಮಧ್ಯದಲ್ಲಿರುತ್ತೆ ಮತ್ತು ಬಲಗಾಲನ್ನು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಹಿಂದೆ ತಗೊಂಡು ಮೇಲೆ ನೋಡಬೇಕು. ಮೇಲೆ ನೋಡಿ ಎರಡು ಥೈಸ್, ತೊಡೆಗಳು ಸಂಪೂರ್ಣ ಕೆಳಗೆ ನೆಲಕ್ಕೆ ಸ್ಟ್ರೆಚ್ ಆಗುತ್ತೆ. ಎದೆಯನ್ನು ವಿಶಾಲಗೊಳಿಸ್ಬೇಕು, ಬೆನ್ನನ್ನು ಕೆಳಗೆ ಸ್ಟ್ರೆಚ್ ಮಾಡಬೇಕು, ಮೇಲೆ ನೋಡಬೇಕು.
ಅಶ್ವ ಸಂಚಾಲನಾಸನ. ಸೊ ಈ ಅಶ್ವ ಸಂಚಾಲನಾಸನ ಮಾಡೋದ್ರಿಂದ ನಮ್ಮ ಸೊಂಟದ ಫ್ಲೆಕ್ಸಿಬಿಲಿಟಿ ಕೂಡ ಇಂಪ್ರೂವ್ ಆಗುತ್ತೆ. ಥೈ ಮಸಲ್ಸ್ ಟೋನ್ ಆಗುತ್ತೆ, ತೊಡೆಯ ಮಾಂಸಖಂಡಗಳು, ಸ್ನಾಯುಗಳು ಬಲವರ್ಧನೆಗೊಳ್ಳುತ್ತೆ. ನೆಕ್ಸ್ಟ್ ದ್ವಿಪಾದ ಪ್ರಸರಣಾಸನ. ಮೊದಲು ಬಲಗಾಲನ್ನು ನೇರ ಮಾಡಬೇಕು ಕಾಲು ಬೆರಳುಗಳ ಮೇಲೆ. ಅನಂತರ ಎಡಗಾಲನ್ನು ಬಲಗಾಲಿನ ಜೊತೆಗೆ ಸೇರಿಸ್ಬೇಕು. ದ್ವಿಪಾದ ಪ್ರಸರಣಾಸನ. ಇಲ್ಲಿ ಗಾಳಿಯನ್ನು ಹೊರಗಾಕಿರಬೇಕು, ಎಕ್ಸೇಲ್ ಮಾಡಬೇಕು. ಸೊ ಎದೆಯ ಮಾಂಸಖಂಡಗಳು, ಸ್ನಾಯುಗಳು ಬಲಗೊಳ್ಳುತ್ತೆ. ಎರಡೂ ಕೈಗಳು ಬೈಸ್ಟೆಪ್ಸ್ ಮತ್ತು ಟ್ರೈಸ್ಟೆಪ್ಸ್ ಬಲಗೊಳ್ಳುತ್ತೆ. ಹೊಟ್ಟೆಯ ಸ್ನಾಯುಗಳು ಬಲಗೊಳ್ಳುತ್ತೆ ಮತ್ತು ತೊಡೆಯ ಮಾಂಸಖಂಡಗಳು ಬಲಗೊಳ್ಳುತ್ತೆ. ಭುಜಗಳು, ಭುಜದ ಮಾಂಸಖಂಡಗಳು ಬಲಗೊಳ್ಳುತ್ತೆ. ದ್ವಿಪಾದ ಪ್ರಸರಣಾಸನ. ಇಲ್ಲಿ ಬಹಳ ಮುಖ್ಯವಾಗಿ ಸ್ಪೈನ್ ನೇರ ಇರಬೇಕು, ಸ್ಪೈನ್ ನೇರ ಇಡಬೇಕು. ನೆಕ್ಸ್ಟ್ ಶಶಂಕಾಸನ. ಶಶಂಕಾಸನ ಮಂಡಿಯನ್ನು ನೆಲಕ್ಕೂರಿ ಹಿಂದೆ ಹಿಂಡಿಯ ಮೇಲೆ ಹೀಗೆ ಕೂತ್ಕೊಂಡು ಹಣೆಯನ್ನು ನೆಲದ ಮೇಲೆ ಇಡಬೇಕು. ಮೊದಲ 4 ಆಸನಗಳನ್ನು ಮಾಡಿದಾಗ ದೇಹದ ಮೇಲೆ ಮತ್ತು ಮನಸ್ಸಿನ ಮೇಲೆ ಒತ್ತಡ ಇರುತ್ತೆ. ಈ 5ನೇ ಹಂತ ಶಶಂಕಾಸನ ಮಾಡುವಾಗ ವಿಶ್ರಾಂತಗೊಳ್ಳುತ್ತೆ ದೇಹ ಮತ್ತು ಮನಸ್ಸು. ಆರನೇದು ಅಷ್ಟಾಂಗ ನಮಸ್ಕಾರ. ನಿಧಾನವಾಗಿ ಮಂಡಿ ಮೇಲೆ ಬಂದು ಕಾಲು ಬೆರಳುಗಳನ್ನು ಹೀಗೆ ಒಳಗೆ ಮಡಚಬೇಕು. ಅನಂತರ ಎದೆಯ ಭಾಗವನ್ನು ಹಸ್ತಗಳ ಮಧ್ಯ ಪ್ಲೇಸ್ ಮಾಡಬೇಕು. ಸೊ ಇಲ್ಲಿ ಕಾಲು ಬೆರಳುಗಳು ನೆಲದ ಮೇಲೆ ಇರುತ್ತೆ, ಮಂಡಿಗಳು ನೆಲದ ಮೇಲೆ ಇರುತ್ತೆ, ಎದೆಯ ಭಾಗ ಹಸ್ತಗಳ ನಡುವೆ ನೆಲದ ಮೇಲೆ ಇರುತ್ತೆ ಮತ್ತು ಗಲ್ಲ ಚಿನ್ ನೆಲದ ಮೇಲೆ ಇರುತ್ತೆ. ಹೊಟ್ಟೆಯನ್ನು ನೆಲಕ್ಕೆ ತಾಗಿಸ್ಬಾರ್ದು, ಸೊಂಟ ಮೇಲಿರಬೇಕು. ಸೊ ಈ ಪೋಸ್ಚರ್ ಮಾಡೋದ್ರಿಂದ ದೇಹದ ಮೊಬಿಲಿಟಿ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಊರ್ಧ್ವಮುಖ ಶ್ವಾನಾಸನ. ಕಾಲುಗಳನ್ನು ನೇರ ಮಾಡಿ ಕೈಗಳ ಬಲದಿಂದ ಸಹಾಯದಿಂದ ಬಾಡಿಯನ್ನು ಮೇಲೆ ಲಿಫ್ಟ್ ಮಾಡಬೇಕು. ಊರ್ಧ್ವಮುಖ ಶ್ವಾನಾಸನ ಮಾಡುವಾಗ ತೊಡೆಗಳನ್ನು ಮೇಲೆ ಎತ್ತಬಾರ್ದು, ದೇಹ ಸೊಂಟದ ತನಕ ಮಾತ್ರ ಮೇಲೆ ಬಂದಿರಬೇಕು. ಎರಡೂ ಕಾಲುಗಳು ಸಂಪೂರ್ಣ ನೆಲದ ಮೇಲೆ ಇರಬೇಕು. ಊರ್ಧ್ವಮುಖ ಶ್ವಾನಾಸನದಲ್ಲಿ ಇನ್ಹೇಲ್ ಮಾಡಬೇಕು, ಗಾಳಿಯನ್ನು ಒಳಗೆ ತಗೊಳ್ಬೇಕು. ನಂತರ ಅಧೋಮುಖ ಶ್ವಾನಾಸನ. ಕಾಲು ಬೆರಳುಗಳನ್ನ ಒಳಗೆ ಮಡಚಿ ಕಾಲು ಬೆರಳುಗಳ ಸಹಾಯದಿಂದ ಸೊಂಟವನ್ನು ಮೇಲೆ ಮಾಡಿ ಪರ್ವತಾಸನ ಸ್ಥಿತಿಯಲ್ಲಿ ಮಂಡಿಗಳು ನೇರ ಇರಬೇಕು, ಕತ್ತನ್ನು ಒಳಗೆ ಬಗ್ಗಿಸ್ಬೇಕು.
ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಸೊಂಟ ಮೇಲೆ ಸ್ಟ್ರೆಚ್ ಮಾಡಬೇಕು. ಗಾಳಿಯನ್ನು ಹೊರಗೆ ಹಾಕಬೇಕು, ಹೊಟ್ಟೆಯನ್ನು ಒಳಗೆ ತಗೊಳ್ಬೇಕು, ಕತ್ತನ್ನು ಸಂಪೂರ್ಣ ಒಳಗೆ ಬಗ್ಗಿಸ್ಬೇಕು. ತಲೆಯ ಭಾಗಕ್ಕೆ ಹೆಚ್ಚಿನ ಬ್ಲಡ್ ಫ್ಲೋ ಇರುತ್ತೆ. ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಲಿಕ್ಕೆ ಕೂಡ ಈ ಆಸನ ಸಹಾಯವಾಗುತ್ತೆ. ನಂತರ ಶಶಾಂಕಾಸನ, ಮತ್ತೆ ಶಶಾಂಕಾಸನ. ಶಶಾಂಕಾಸನದಲ್ಲಿ ಮತ್ತೊಮ್ಮೆ ದೇಹಕ್ಕೆ ವಿಶ್ರಾಂತಿ ಸಿಗುತ್ತೆ. ಪ್ರಶಾಂತವಾಗಿ ಉಸಿರಾಟವನ್ನು, ಸಹಜ ಉಸಿರಾಟವನ್ನು ಗಮನಿಸಬೇಕು ಶಶಾಂಕಾಸನದಲ್ಲಿ. ಆನಂತರ ಪುನಃ ಏಕಪಾದ ಪ್ರಸರಣಾಸನ. ದೇಹ ಮೇಲೆ ತಗೊಂಡು ಬಲಗಾಲನ್ನು ಹಸ್ತಗಳ ಮಧ್ಯದಲ್ಲಿ ಪ್ಲೇಸ್ ಮಾಡಬೇಕು. ಎರಡೂ ತೊಡೆಗಳನ್ನು ಮ್ಯಾಕ್ಸಿಮಮ್ ಕೆಳಗೆ ಸ್ಟ್ರೆಚ್ ಮಾಡಬೇಕು, ಸೊಂಟ ಕೆಳಗೆ ಸ್ಟ್ರೆಚ್ ಮಾಡಬೇಕು, ಮೇಲೆ ನೋಡಿ. ಅಶ್ವ ಸಂಚಾಲನಾಸನ ಅಥವಾ ಏಕಪಾದ ಪ್ರಸರಣಾಸನ. ಆನಂತರ ಪಾದಹಸ್ತಾಸನ. ಕಾಲು ನೇರ ಮಾಡಿ ಎಡಗಾಲನ್ನು ಬಲಗಾಲಿನ ಜೊತೆಗೆ ಜೋಡಿಸಬೇಕು, ಒಳಗೆ ಬೆಂಡ್ ಮಾಡಬೇಕು. ಅರ್ಧ ಚಕ್ರಾಸನ. ನಿಧಾನವಾಗಿ ಕೈಗಳನ್ನು ಜೋಡಿಸಿ ದೀರ್ಘ ಗಾಳಿಯನ್ನು ಒಳಗೆ ತಗೊಳ್ತಾ ಹಿಂದೆ ಬೇಕು. ಈ ಸೂರ್ಯ ನಮಸ್ಕಾರದಲ್ಲಿ ಯಾಕೆ ನಮಗೆ ಹೆಚ್ಚಿನ ಅನುಕೂಲವನ್ನು ತಂದುಕೊಡುತ್ತೆ ಅಂತಂದರೆ, ಒಂದು ಆಸನದಿಂದ ನಾವು ಇನ್ನೊಂದು ಆಸನಗೆ ಮೂಮೆಂಟ್ ಏನಿರುತ್ತೆ ಇಲ್ಲೇ ಇರೋದು. ಸೊ ನಾವೊಂದು ಉದಾಹರಣೆಗೆ ಅಶ್ವಸಂಚಲನಾಸನದಿಂದ ಚದುರಂಗ ದಂಡಾಸನಕ್ಕೆ, ಅಲ್ಲಿಂದ ಶಶಾಂಕಾಸನಕ್ಕೆ, ಶಶಾಂಕಾಸನದಿಂದ ಅಷ್ಟಾಂಗ ನಮಸ್ಕಾರಕ್ಕೆ, ಹೀಗೆ ಒಂದು ಆಸನದಿಂದ ಇನ್ನೊಂದು ಆಸನಗೆ ನಾವು ಮಾಡುವಂತಹ ಮೂಮೆಂಟ್ಸಲ್ಲಿ ನಮ್ಮ ಸ್ನಾಯುಗಳು ಅತಿ ಹೆಚ್ಚು ಕ್ರಿಯಾಶೀಲಗೊಳ್ಳುತ್ತೆ ಮತ್ತು ಸ್ನಾಯುಗಳು ಬಲಗೊಳ್ಳಲಿಕ್ಕೆ ಸಾಧ್ಯವಾಗುತ್ತೆ. ಇಲ್ಲಿ ನಮ್ಮ ದೇಹದ ಬಲವರ್ಧನೆಗೆ ಹೆಚ್ಚು ಅನುಕೂಲ ಆಗಬೇಕು, ಹೆಚ್ಚು ಕ್ಯಾಲರೀಸ್ ಬರ್ನ್ ಆಗಬೇಕು ಅಂತ ಹೇಳಿದ್ರೆ ನಮ್ಮ ಸೂರ್ಯ ನಮಸ್ಕಾರದ ಮೆಥಡ್ ಮಾಡುವಂತಹ ಮೆಥಡನ್ನು ಸ್ಪೀಡಪ್ ಮಾಡಬೇಕು. ನಾವು ವೇಗಗೊಳಿಸ್ತಾ ಹೋಗಬೇಕು. ನಿಧಾನವಾಗಿ ಮಾಡೋದು ಮತ್ತು ವೇಗಗೊಳಿಸೋದು, ಈ ಎರಡೂ ಪ್ರಕ್ರಿಯೆಯಲ್ಲಿ ನಮ್ಮ ದೇಹದ ಮೇಲೆ ಉಂಟಾಗ್ತಕ್ಕಂಥ ಪರಿಣಾಮಗಳ ಬದಲಾವಣೆಗಳಿರುತ್ತೆ. ಸೊ ಹೇಗೆ ಅತಿ ಹೆಚ್ಚು ವೇಗವಾಗಿ ಅಥವಾ ದೇಹದ ಕ್ಯಾಲರೀಸನ್ನು ಬರ್ನ್ ಮಾಡಲಿಕ್ಕೆ ಸಹಾಯವಾಗುವಂಥ ರೀತಿಯಲ್ಲಿ ನಮಸ್ಕಾರ ಸ್ಥಿತಿ. Inhale, exhale, inhale, exhale. Shashankasana, Ashtanga Namaskara, Bhujangasana, Parvatasana, Shashankasana, Ashwasanchalanasana, Padahastasana, Ardha Chakrasana.
ಹೀಗೆ ಒಂದು ಹಂತದ ವೇಗವಾಗಿ ಸರಿಯಾದಂಥ ಕೋಆರ್ಡಿನೇಷನಲ್ಲಿ ನಾವು ಅಭ್ಯಾಸವನ್ನು ಮಾಡ್ತಾ ಹೋಗಬೇಕು. ಸ್ವಲ್ಪ ವೇಗವಾಗಿ ಮಾಡಬೇಕಂತಂದರೆ ನಮ್ಮ ದೇಹದಲ್ಲಿ ಫ್ಲೆಕ್ಸಿಬಿಲಿಟಿ ಚೆನ್ನಾಗಿರಬೇಕು ಮತ್ತು ಎಲ್ಲ ಆಸನಗಳು ಕರಗತವಾಗಿರಬೇಕು. ಹೀಗೆ ಸೂರ್ಯ ನಮಸ್ಕಾರ ನಾವು ನಿರಂತರವಾಗಿ ಅಭ್ಯಾಸ ಮಾಡ್ತಾ ಹೋದರೆ ಯಾವುದೇ ಆರೋಗ್ಯದ ಸಮಸ್ಯೆಗಳು ನಮ್ಮ ಹತ್ತಿರ ಸುಳಿಯಲ್ಲ. ಆದರೆ ನಿರಂತರತೆ ಬಹಳ ಮುಖ್ಯ. ಬೆಳಗಿನ ಒಂದು ಆಹ್ಲಾದಕರವಾದಂತಹ ವಾತಾವರಣದಲ್ಲಿ ಸುಮಾರು 10-15 ಸುತ್ತು ನಿರಂತರವಾಗಿ ನಾವು ಸೂರ್ಯ ನಮಸ್ಕಾರ ಅಭ್ಯಾಸವನ್ನು ಮಾಡ್ತಾ ಹೋಗ್ಬೋದು. ಬಹಳ ಮುಖ್ಯವಾಗಿ ನಮ್ಮ ಮೆಟಬಾಲಿಕ್ ರೇಟ್ ಅಥವಾ ಚಯಾಪಚಯ ಕ್ರಿಯೆ ಅಂತ ನಾವೇನು ಕರಿತೀವಿ, ವ್ಯವಸ್ಥಿತವಾಗಿ ನಡೀಲಿಕ್ಕೆ, ಚಯಾಪಚಯ ಕ್ರಿಯೆ ವ್ಯವಸ್ಥಿತವಾಗಿ ನಡೀಲಿಕ್ಕೆ ಸಹಾಯ ಮಾಡ್ತಾ ಹೋಗುತ್ತೆ. ದೇಹದಲ್ಲಿ ಅಗತ್ಯ ಇರ್ತಕ್ಕಂತಹ, ದೇಹಕ್ಕೆ ಅಗತ್ಯ ಇರ್ತಕ್ಕಂತಹ ಇಮ್ಯೂನ್ ಪವರ್ ಹೆಚ್ಚಿಗೆ ಆಗತ್ತೆ. ದೇಹದ ಎಲ್ಲ ಗ್ಲ್ಯಾಂಡ್ಸ್ಗಳು ಸಮ ಪ್ರಮಾಣದಲ್ಲಿ ಅಥವಾ ಅಗತ್ಯ ಪ್ರಮಾಣದಲ್ಲಿ ಹಾರ್ಮೋನ್ಗಳ ಬಿಡುಗಡೆಗೆ ಸಹಕಾರಿಯಾಗ್ತಾ ಹೋಗುತ್ತೆ. ದೇಹದ ಎಲ್ಲ ವ್ಯವಸ್ಥೆಗಳು, ಡೈಜೆಸ್ಟಿವ್ ಸಿಸ್ಟಮ್ ಆಗ್ಬೋದು, ರೆಸ್ಪಿರೇಟರಿ ಸಿಸ್ಟಮ್ ಆಗ್ಬೋದು, ರಿಕ್ರಿಯೇಷನ್ ಸಿಸ್ಟಮ್ ಆಗ್ಬೋದು, ಸರ್ಕ್ಯುಲೇಷನ್ ಸಿಸ್ಟಮ್ ಆಗ್ಬೋದು, ನರ್ವಸ್ ಸಿಸ್ಟಮ್ ಆಗ್ಬೋದು, ದೇಹದ ಒಳಗೆ ಕೆಲಸ ಮಾಡುವಂತಹ ಎಲ್ಲ ವ್ಯವಸ್ಥೆಗಳು ಸರಿಯಾದಂಥ ದಿಕ್ಕಿನಲ್ಲಿ ವ್ಯವಸ್ಥಿತವಾದಂತಹ ಕ್ರಿಯೆಯನ್ನು ನಡೆಸಲಿಕ್ಕೆ ಸೂರ್ಯ ನಮಸ್ಕಾರ ಸಹಾಯ ಮಾಡ್ತಾ ಹೋಗುತ್ತೆ. ನಿರಂತರವಾಗಿ ಸೂರ್ಯ ನಮಸ್ಕಾರವನ್ನು ಅಭ್ಯಾಸ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀವಿ. ನಮಸ್ಕಾರ.